ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ನಿಮ್ಮ ಮಹೇಶ್. ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ನಿಮಗೆ ಒಂದು ಹಳಜೋಳ ಬರುತ್ತೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಅದರಲ್ಲಿ ನಿಮಗೆ ಜೋಳದಲ್ಲಿ ಏನೇನು ಸಮಸ್ಯೆ ಬರುತ್ತೆ ಮತ್ತು ಇಳುವರಿ ಕೆಲವರು ಜಾಸ್ತಿ ಬರ್ತಾ ಇದೆ, ಕೆಲವರಿಗೆ ಅಷ್ಟು ತೆಗಿಲಿಕ್ಕೆ ಆಗ್ತಿಲ್ಲ, ಏನು ರೀಸನು? ಈಗ ಚೆನ್ನಾಗಿ ಇಳುವರಿ ತೆಗೀತಾ ಇದ್ದಾರೆ ಕೆಲವೊಂದು ರೈತರು ಅಂದರೆ ಅವ್ರು ಏನು ಮೆಥಡ್ನ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ನಿಮಗೆ ಸ್ವಲ್ಪ ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಅದನ್ನು ಯುಟಿಲೈಸ್ ಮಾಡ್ಕೊಂಡಂದರೆ ನೀವು ಕೂಡ 100% ಹೆಚ್ಚು ಇಳುವರಿ ತೆಗಿಬೋದು. ಸ್ನೇಹಿತರೆ, ಜೋಳ ಎಲ್ಲ ಬಿತ್ತುತ್ತೀರ, ಅಳು ಜೋಳ ಅಂದರೆ ಗೊತ್ತಾಗುತ್ತೆ ನಿಮಗೆ. ಜೋಳ ಎಲ್ಲ ಬಿತ್ತುತ್ತೀರ, ಬಿತ್ತಿದ ಮೇಲೆ ನಿಮಗೆ ಸಮಸ್ಯೆ ಏನಪ್ಪ ಅಂದರೆ ಕಳೆ ಬರುತ್ತೆ. ಅದರಲ್ಲಿ ಕಳೆ ಏನಾಗುತ್ತೆ, ಒಂದು 30 to 40% ನೀವು ಕಳೆ ಹಾಗೆ ಬಿಟ್ಟಿದ್ದೀರಾ ಅಂದರೆ 100% ಇಳುವರಿ ಡೌನ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಕಳೆನ ಕೀಳಿಸ್ಬೇಕು ಅಂದರೆ ತುಂಬ ಲೇಬರ ಸಮಸ್ಯೆ ಇರೋದ್ರಿಂದ ಎಲ್ಲರೂ ಕೂಡ ಕೀಳಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅದು ಜೋಳದ ಹೊಲದಲ್ಲಿ ಅಂದರೆ ಕಳೆ ಎಲ್ಲಿ ಬೇಕಲ್ಲಿ ಬೆಳ್ಕೊಂಡಿರುತ್ತೆ, ಹಾಗೆ ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ಕೆಲವೊಂದು ಸ್ನೇಹಿತರು ಏನು ಮಾಡ್ತಾಯಿದ್ದಾರೆ, ಕಳೆನಾಶಕನ ಯೂಸ್ ಮಾಡ್ತಾಯಿದ್ದಾರೆ. ಅದು ಜೋಳದ ಮೇಲೆ ಪರ್ಟಿಕ್ಯುಲರ್ ಜೋಳಕ್ಕೆ ಯೂಸ್ ಮಾಡೋಂಥ ಒಂದು ಕಳೆ ಬಂದಿದೆ, ಅದು ಯಾವಾಗ ಮಾಡಬೇಕು, ಅದು ಇಂಪಾರ್ಟೆಂಟು. ಕೆಲವರು 1 ತಿಂಗಳು, 1.5 ತಿಂಗಳು, 2 ತಿಂಗಳು ಈ ಥರ ಎಲ್ಲ ಮಾಡೋಕೆ ಹೋಗ್ತೀರಾ, ಅದು ರಾಂಗ್ ಮೆಥಡು. ಅದನ್ನ ಯಾವುದೇ ರೀತಿ ಅಷ್ಟು ಲಾಂಗ್ ಡ್ಯೂರೇಷನ್ ಮಾಡಬೇಡಿ. ಎಷ್ಟು ಅಂದರೆ ಕರೆಕ್ಟ್ ಹಂತ ಯಾವಾಗ ಗೊತ್ತಿದೆಯಾ, 2ರಿಂದ 3 ಎಲೆ, ಓಕೆ, 2ರಿಂದ 3 ಎಲೆ, ಇಲ್ಲಾಂದರೆ 2ರಿಂದ 3 ಇಂಚು ಕಳೆ ಯಾವಾಗ ಬಂದಿರುತ್ತೆ. ಡೇಸ್ಗಳಿಗೆ ಕೌಂಟ್ ಮಾಡೋಂಗಿದ್ರೆ ಒಂದು 15ರಿಂದ 20 ದಿವಸ ನೀವೇನು ಒಂದು ಬಿತ್ತನೆ ಮಾಡ್ತೀರಾ ಜೋಳನ, ಅವಾಗ 15ರಿಂದ 20 ದಿವಸದೊಳಗಡೆ ಈ ಕಳೆನಾಶಕನ ಬಳಸೋದ್ರಿಂದ ನಿಮಗೇನಾಗುತ್ತೆ, ಜೋಳ ಚೆನ್ನಾಗಿರುತ್ತೆ. ಜೋಳಕ್ಕೆ ಯಾವುದೇ
ನೋಡಿ ಸ್ನೇಹಿತರೆ, ಕಳೆನ ನಾಶಕನ ನೀವು ಬಳಸೋ ಕರೆಕ್ಟ್ ಸ್ಟೇಜ್ ಅಂದರೆ 15ರಿಂದ 20 ದಿವಸ. ಅದು ಕಳೆ ಎಷ್ಟೇ ಉದ್ದ ಬಂದಿರಲಿ ಏನು ತೊಂದರೆ ಇಲ್ಲ. 15ರಿಂದ 20 ದಿವಸದಲ್ಲಿ ಒಳಗಡೆ ನೀವು ಏನೋ ಒಂದು ಜೋಳನ ಬಿತ್ತನೆ ಮಾಡಿರ್ತೀರ, ಅಷ್ಟರೊಳಗಡೆ ಬಳಸಿದ್ದೀರ ಅಂದರೆ ಕರೆಕ್ಟ್ ಸ್ಟೇಜು. ಅವಾಗ ಏನಾಗುತ್ತೆ ನಿಮಗೆ, ಆ ಜೋಳದ ಮೇಲೆ ಕಳೆನಾಶಕನ ಬಳಸೋದ್ರಿಂದ ಜೋಳಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾರು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಹಾಗನ್ಬಿಟ್ಟು ಆ ಔಷಧಿ ಉಳ್ಕೊಂಡಿದೆ ಅಂದ್ಬಿಟ್ಟು ಬೇರೆ ಯಾವುದೋ ಬೆಳೆಗೆ ಬಳಸೋಕೆ ಹೋದರೆ ಖಂಡಿತ ಬೆಳೆ ಸುಟ್ಟೋಗುತ್ತೆ. ಆ ರೀತಿ ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡಿ. ಆ ಥರ ಏನಾದ್ರು ಉಳ್ಕೊಂಡಿದೆ ಔಷಧಿ ಬೇರೆ ಬೆಳೆ ಬಳಸಬೇಕಾ ಬೇಡವಾ ಅಂದರೆ ನಿಮ್ಮ ಯಾರಾದ್ರು ಸ್ನೇಹಿತರುಗಳಿಗಿರ್ಬೋದು, ಇಲ್ಲ ನಮಗಿರ್ಬೋದು, ಇಲ್ಲ ಅಂಗಡಿಯವ್ರು ಇರ್ಬೋದು, ಅವ್ರನ್ನ ಮಾಹಿತಿ ತೊಗೊಳ್ಳಿ. ಈ ಥರ ಔಷಧಿ ಇದೆ, ಈ ಥರ ಜೋಳಕ್ಕೆ ತೊಗೊಂಡಿದ್ದು, ಈ ಥರ ಬೇರೆ ಬೆಳೆ ಬಳಸಬೇಕು ಅಂತ ಇದ್ದೀವಿ, ಬಳಸಬೇಕಾ ಬಳಸಬಾರ್ದು ಅಂತ ಮಾಹಿತಿ ತಗೊಂಡೇ ಬಳಸ್ಬೇಕು ನೀವು. ಅದು ಬಿಟ್ಟು ನೀವೇನಾದ್ರು ಹಾಗೆ ಹೊಡಿತು ಅಂದರೆ ಇದು ಜೋಳ, ಇದು ಬೆಳೆನೇ, ಮತ್ತು ಇನ್ನೊಂದು ಕೂಡ ಬೆಳೆನೇ, ಏನೂ ಆಗಲ್ಲ ಅಂದ್ಬಿಟ್ಟು ನೀವೇ ಅಂದ್ಕೊಂಡು ಏನೋ ಹೊಡೀತು ಅಂದರೆ ಖಂಡಿತ ಬೆಳೆ ಎಲ್ಲ ನಾಶ ಆಗ್ಬಿಡುತ್ತೆ, ಅಂದರೆ ಸುಟ್ಟೋಗ್ಬಿಡುತ್ತೆ, ಬರ್ನ್ ಆಗುತ್ತೆ ಕಳೆನಾಶಕ. ಹಾಗಾಗಿ ದಯವಿಟ್ಟು ಈ ತಪ್ಪನ್ನ ಯಾರೂ ಕೂಡ ಮಾಡ್ಕೋಬೇಡಿ. ಕೆಲವರು ಕೇಳ್ತಾರೆ, ಕಳೆನಾಶಕ ಏನೋ ಮಾಡ್ತೀವಿ, ಮಾಡಿದ ಮೇಲೆ ಏನಾಗುತ್ತೆ, ನಾವು ಕುಂಟೆ ಹೊಡಿತೀವಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಕುಂಟೆ ಹೊಡಿಯಂಗಿದ್ರೆ ಸ್ವಲ್ಪ ಸ್ಮಾಲ್ ಬದಲಾವಣೆ ನಾನು ಹೇಳ್ತೀನಿ. ಕೆಲವರು ಸರ್ ಇಲ್ಲ ತೆನೆ ಬಂದ ಮೇಲೆ ಎಲ್ಲ ಏನಾಗುತ್ತೆ, ಗಿಡಗಳೆಲ್ಲ ಬಿದೋಗ್ಬಿಡುತ್ತೆ, ಮಾತೆ ಬಂದಿರುತ್ತೆ, ವೆಯ್ಟ್ ಇರುತ್ತೆ. ನೀವು ನೋಡಿದ್ರೆ ಕಳೆನಾಶಕ ಮಾಡಿದ್ಮೇಲೆ ಯಾವುದೇ ರೀತಿ ಕುಂಟೆ ಹೊಡಿಬೇಡಿ, ನೇಗಿಲು ಒಳಗಡೆ ಸಾಲು ಹೊಡಿಬೇಡಿ ಅಂತ ಹೇಳ್ತೀರಾ. ಹಾಗೆ ಬಿಟ್ಟರೆ ಉಂಟೋಗ್ಬಿಡುತ್ತೆ, ಏನು ಮಾಡೋದು ಅಂತೀರಾ. ಇದಕ್ಕೂ ಒಂದು ಐಡಿಯಾ ಇದೆ ಸ್ನೇಹಿತರೆ. ಹೇಗೆ ಮಾಡಬೇಕು ಅಂದರೆ, ನಿಮ್ಗೆ ಆ ಥರ ಸಮಸ್ಯೆ ಇದೆ, ಮಣ್ಣು ಬೇಕು ಅನ್ನಂಗಿದ್ರೆ ಯಾವುದೇ ಕಾರಣಕ್ಕೂ ನೀವು ಕಳೆನಾಶಕನ ಬಳಸಿದ ಮೇಲೆ ಮಣ್ಣು ಶೇಕ್ ಆಗಬಾರ್ದು. ಅಂದರೆ ಕುಂಟೆ ಹೊಡೆಯೋದು, ನೇಗಿಲು ಹೊಡೋದು ಇವೆಲ್ಲ ಕೂಡ ಮಾಡೋಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬದಲಾವಣೆ ಬೇಕು. ನಿಮಗೇನಾದ್ರು ಈ ಒಂದು ಮಣ್ಣು ಬೇಕು ಗೆಡ್ಡೆಗೆ ಅನ್ನೋ ಥರ ಇದ್ದರೆ ಅದು ಕೂಡ ಸೊಲ್ಯೂಷನ್ ಇದೆ. ಏನು ಮಾಡಬೇಕು ಅಂದರೆ, ನೀವು ಕಳೆನಾಶಕ ಮಾಡೋದಕ್ಕಿಂತ ಮುಂಚೆನೇ ನೇಗಿಲು ಉಡ್ಕೊಬಿಡಿ, ಇಲ್ಲಾಂದರೆ ಕುಂಟೆ ಹೊಡ್ಕೊಬಿಡಿ. ಹಾಗೇನಾಗುತ್ತೆ, ಗೆಡ್ಡೆಗೆ ಮಣ್ಣು ಬೀಳುತ್ತೆ, ಕರೆಕ್ಟಾ? ಗೆಡ್ಡೆ ಮಣ್ಣು ಬಿದ್ದಾಗ ಸ್ಟ್ರೆಂತ್ ಬರುತ್ತೆ ಗಿಡಕ್ಕೆ. ಅದು ಮಾತೆ ಬಂದರೂ ಕೂಡ ಯಾವುದೇ ರೀತಿ ಗಾಳಿ ಬೀಸಿದ್ರು ಬೀಳಲಿಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ಗೆಡ್ಡೆ ಮಣ್ಣು ಬಿದ್ದಿರುತ್ತಲ್ಲ, ಸ್ಟ್ರೆಂತ್ ಬಂದಿರುತ್ತೆ. ಅದಾದ ನಂತರ ನೀವು ಕುಂಟೆ ಅಥವಾ ನೇಗಿಲು ಉಟ್ಕೊಂಡಾದಮೇಲೆ ಅದ್ರ ಮೇಲೆ ಕಳೆನಾಶಕ ಮಾಡಿ. ಆಗೇನಾಗುತ್ತೆ, ನಿಮಗೆ ಒಂದು ಜೋಳಕ್ಕೆ ಗೆಡ್ಡೆಗೆ ಮಣ್ಣು ಸಿಕ್ತಂಗೂ ಆಯಿತು, ಸ್ಟ್ರೆಂತ್ ಬಂತು, ಓಕೆನಾ? ಅದಾದಮೇಲೆ ಅದ್ರ ಮೇಲೆ ಮಾಡೋದ್ರಿಂದ ಕಳೆನೂ ಕೂಡ ಕಂಟ್ರೋಲ್ ಆಗುತ್ತೆ, ಲಾಂಗ್ ಡ್ಯೂರೇಷನ್ ಬರುತ್ತೆ ಸ್ನೇಹಿತರೆ. ಇಲ್ಲ ಅಂದರೆ ಏನಾಗುತ್ತೆ, ಮಣ್ಣು ಶೇಕ್ ಆಯಿತು ಅಂದರೆ ಸ್ವಲ್ಪ ದಿನಕ್ಕೆ ಕಳೆ ಉಟ್ಕೊಬಿಡುತ್ತೆ. ಆಗ ಏನು ಸರ್ ಕಳೆನಾಶಕ? ನೋಡಿ ಸ್ನೇಹಿತರೆ, ನೀವು ಕಳೆನಾಶಕ ಮಾಡಿದ ಮೇಲೂ ಕೂಡ ಈ ಮೆಥಡ್ನ ನೀವು ಯೂಸ್ ಮಾಡಿಲ್ಲ ಅಂದರೆ ಹಿಂದೆ ಕಳೆ ಬಂದುಬಿಡುತ್ತೆ. ಹಾಗೆ ಕೇಳ್ತೀರಾ, ಸರ್ ಕಳೆನಾಶಕ ಹೊಡೆದೆ ಆದರೂ ಕಳೆ ಉಟ್ಕೊಂಡಿದೆ ಅಂತ. ಹಾಗಾಗಿ ಫಸ್ಟ್ ನೀವು ಮಣ್ಣನ್ನ ಉಕ್ಕೆ ಹೊಟ್ಕೊಳ್ಳಿ, ಇಲ್ಲ ಕುಂಟೆ ಹೊಟ್ಕೊಳ್ಳಿ, ನೇಗಿಲು ಉಟ್ಕೊಳ್ಳಿ. ಅದಾದ ನಂತರ ಕಳೆನಾಶಕನ ಮಾಡಿ. ಹಾಗೇನಾಗುತ್ತೆ, ನಿಮಗೆ ಹೆಚ್ಚು ಇಳುವರಿ ಬರಲಿಕ್ಕೆ ಎಲ್ಪ್ ಆಗುತ್ತೆ. 10ರಿಂದ 15 ಕ್ವಿಂಟಲ್ ಹೆಚ್ಚು ಇಳುವರಿ ಬರುತ್ತೆ ಸ್ನೇಹಿತರೆ. ಈಗ ಕೆಲವರು ಕೇಳಿದ್ರೆ ನೀರಾವರಿ ಇರೋಂಥವ್ರು, ಈ ಮೆಥಡ್ನ ಯೂಸ್ ಮಾಡಿರೋಂಥವ್ರು 40 ಕ್ವಿಂಟಲು 50 ಕ್ವಿಂಟಲ್ವರೆಗೂ ತೆಗೆದಿರೋರು, 60 50 ಕ್ರಾಸ್ ಆಗಿರೋಂಥವ್ರು ಕೂಡ ಇದ್ದಾರೆ. ಅದೇ ಕೆಲವ್ರು ಕೇಳಿದ್ರೆ 25 30 ಒಳಗಡೆ ಇರ್ತಾರೆ. ಈ ಮೆಥಡ್ನ ಯೂಸ್ ಮಾಡಿ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಖಂಡಿತ 100% ಈ ಮೆಥಡ್ನ ಯೂಸ್ ಮಾಡಿದ್ದೆ ಆದರೆ ಖಂಡಿತ ಒಳ್ಳೆ ಇಳುವರಿ ತೆಗಿಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿಮ್ಮ ಒಂದು ಜಮೀನಲ್ಲಿ ಸುಮ್ಮನೆ ಕಳೆ ಯಾವ ಥರ ಬೆಳೆದಿರುತ್ತೆ ಅಂದರೆ, ಕೆಲವೊಂದು ಹೊಲಗಳು ಹೋಗ್ತೀವಲ್ಲ ಜಮೀನೊಳಗಡೆ ಕಾಡು ಥರ ಇರುತ್ತೆ ಸ್ನೇಹಿತರೆ. ಒಳಗಡೆ ಒಂದು ಚಿರತೆ ಇರಲಿ, ಆನೆಗಳು, ಆನೆ ಆದರೆ ಕಾಣಿಸ್ಬಿಡುತ್ತೆ ದೊಡ್ಡ ಪ್ರಾಣಿ, ಚಿರತೆ ಬೇರೆ ಏನೇ ಒಂದು ಇದ್ರೂ ಕೂಡ ಪ್ರಾಣಿಗಳು ಒಳಗಡೆ ಕುತ್ಕೊಂಡಿದ್ರು ಕೂಡ ಕಾಣಿಸಲ್ಲ. ಆ ಮಟ್ಟಕ್ಕೆ ಕಾಡು ಮಾಡಿಬಿಟ್ಟಿರ್ತಾರೆ ಹೊಲನ. ಅದು ಕಾಡು ಮಾಡೋದ್ರಿಂದ ಎಷ್ಟು ನಷ್ಟ ಆಗುತ್ತೆ ಅಂದರೆ ಭೂಮಿ ಫಲವತ್ತತೆ ಎಲ್ಲ ಹಾಳಾಗುತ್ತೆ. ಯಾವ ರೀತಿ ಹಾಳಾಗುತ್ತೆ ಗೊತ್ತಾ? ಈ ಏನು ಒಂದು ಕಳೆ ಬೆಳೆದಿರುತ್ತೆ, ಆ ಕಳೆ ಎಲ್ಲ ನಿಮಗೆ ಇಲ್ಲಿ ತಗೊಬಿಡುತ್ತೆ. ಆ ಉದ್ದೇಶಕ್ಕೋಸ್ಕರ ನೀವು ಅದನ್ನು ಆ ಥರ ಬೆಳೆಸ್ಲಿಕ್ಕೆ ಹೋಗಬೇಡಿ ಕಳೆನ. ಆ ಕಳೆನ ಕಂಟ್ರೋಲ್ ಮಾಡಿದ್ದೆ ಆದರೆ ಇಳುವರಿ ಚೆನ್ನಾಗಿ ಬರುತ್ತೆ, ಹೊಲ ಹಸ್ನಾಗಿರುತ್ತೆ, ನಿಮ್ಮ ಭೂಮಿ ಫಲವತ್ತತೆ ಹಾಗೆ ಕಾಪಾಡ್ಕೋಬೋದು. ಹಾಗಾಗಿ ದಯವಿಟ್ಟು ಇದನ್ನು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಲ್ಲ ಕೂಡ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ, ನಿಮ್ಮ ಒಪಿನಿಯನ್ನು, ಇನ್ನೂ ಏನು ಮಾಹಿತಿ ಬೇಕು ಅದನ್ನು ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಕೊಡ್ತು ಅಂದರೆ ಖಂಡಿತ ಇನ್ನೂ ಹೆಚ್ಚು ಒಂದು ಕೃಷಿ ಬಗ್ಗೆ ಹೆಚ್ಚು ವೀಡಿಯೋಸ್ನ ಮಾಡಿ ಎಲ್ಲ ರೈತರುಗಳಿಗೆ ತಲುಪಬೇಕು ಅನ್ನೋ ಒಂದೊಂದು ಮೇಯ್ನ್ ಉದ್ದೇಶ ಇದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ನಾನು ಯೂಟ್ಯೂಬ್ ಚಾನಲ್ ಮಾಡಿರೋಂಥದ್ದು. ನೀವೆಲ್ಲ ಸಪೋರ್ಟ್ ಮಾಡಿದ್ದೆ ಆದರೆ ಖಂಡಿತ ಇನ್ನೂ ಬೇರೆ ಬೇರೆ ವಿಚಾರಗಳು, ಏನು ಸಮಸ್ಯೆ ಇದೆ, ಸಮಸ್ಯೆಗೆ ಏನು ಪರಿಹಾರ, ಮತ್ತು ಯಾವ ರೀತಿ ವಿಭಿನ್ನವಾಗಿ ಕೃಷಿನಲ್ಲಿ ಇನ್ನೂ ಬದಲಾವಣೆ ಮಾಡಬಹುದು, ಮತ್ತು ಯಾಂತ್ರಿಕತೆ ಅಂದರೆ ಕೃಷಿನಲ್ಲಿ ಯಂತ್ರೋಪಕರಣಗಳನ್ನ ಬಳಸ್ಕೊಂಡ್ರೆ ಯಾವ ರೀತಿ ಚೇಂಜಸ್ ಆಗುತ್ತೆ, ಇನ್ನು ಸಾಕಷ್ಟು ವಿಚಾರಗಳು ಹೇಳಬೇಕು, ನಿಮಗೆಲ್ಲ ಶೇರ್ ಮಾಡಬೇಕು, ಐಡಿಯಾಸ್ಗಳನ್ನ ಕೊಡಬೇಕು ಅಂತ ನನ್ನಲ್ಲಿದೆ. ಬಟ್ ಅದಕ್ಕೆಲ್ಲ ನಿಮ್ಮ ಸಪೋರ್ಟು ಖಂಡಿತ ನನಗೆ ಬೇಕಾಗುತ್ತೆ. ಹಾಗಾಗಿ ನೀವೆಲ್ಲ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಹಾಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ಒಂದು ಹೊಸ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ವಾಚ್ ಮಾಡ್ಬೋದು. ಫ್ರೀ ಇರೋಂಥ ಟೈಮಲ್ಲಿ ನನ್ನ ವೀಡಿಯೋಸ್ ಆಲ್ರೆಡಿ ಒಂದು 30ರಿಂದ 40 ವೀಡಿಯೋಸ್ ಹಾಕಿದ್ದೀನಿ. ಕೃಷಿ ಬಗ್ಗೆ ಕೆಲವು ಕಮ್ಮಿ ಇದೆ, ಇನ್ನು ಕೃಷಿ ಬಗ್ಗೆ ಇನ್ನು ಮುಂದೆ ಬರ್ತಾ ಬರ್ತಾ ಹೆಚ್ಚು ವೀಡಿಯೋಸ್ನ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಹೇಗೆ ಸಹಕಾರ ಸಪೋರ್ಟ್ ನನಗೆ ಕೊಡ್ತೀರಾ ಅದ್ರ ಮೇಲೆ ನಾನು ವೀಡಿಯೋಸ್ನ ಮಾಡಲಿಕ್ಕೆ ಇನ್ನೂ ವಿಭಿನ್ನವಾದ ಮಾಹಿತಿಗಳನ್ನ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದನ್ನು ಮುಗಿಸ್ತೇನೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much.